ಇತ್ತೀಚೆಗೆ ಕರ್ನಾಟಕ ವಿಧಾನಸಭೆಯ ಸದನದಲ್ಲಿ ಆರ್ ಅಶೋಕ್ ವಿರೋಧ ಪಕ್ಷದ ನಾಯಕರು ಒಂದು ಹೇಳಿಕೆಯನ್ನ ಕೊಟ್ಟರು. ನಾನು ಹೋಮ್ ಮಿನಿಸ್ಟರ್ ಇದ್ದಾಗ ಬಜರಂಗ ದಳದವರ ಮೇಲೆ ಗುಂಡಾ ಆಕ್ಟ್ ಹಾಕಿದ್ದೆ ಎರಡ್ ಸಾವಿರದ ಒಂಬತ್ತರಲ್ಲಿ ಪಬ್ ಘಟನೆ ಅಂತನ್ನುವಂಥದ್ದು ಹೇಳಿಕೆಯನ್ನು ಕೊಟ್ಟರು. ಪಬ್ ಘಟನೆ ನಡೆದಿದ್ದು ಶ್ರೀರಾಮ ಸೇನೆಯ ಸಂಘಟನೆಯ ಕಾರ್ಯಕರ್ತರಿಂದ. ಸೊ ಅವಾಗ ಆ ಸಮಯದಲ್ಲಿ ಯಾವುದೇ ರೀತಿಯ ಗುಂಡಾ ಆಕ್ಟ್ ಹಾಕಿಲ್ಲ. ಆದರೆ ಆರ್ ಅಶೋಕ್ ಅವರು ಗು ಹಿಂದೂಗಳ ಮೇಲೆ, ಹಿಂದೂ ಕಾರ್ಯಕರ್ತರ ಮೇಲೆ ಗುಂಡಾ ಆಕ್ಟ್ ಪ್ರಾರಂಭ ಮಾಡಿದ್ದೇ ಆರ್ ಅಶೋಕ್ ಅವರು ಹೋಮ್ ಮಿನಿಸ್ಟರ್ ಇದ್ದಾಗ. ನಾನೇ ಸ್ವತಃ ಅವ್ರಿಗೆ ಹೇಳಿದ್ದೆ, ಕಾಂಗ್ರೆಸ್ನವರು ಹಿಂದೂ ಕಾರ್ಯಕರ್ತರ ಮೇಲೆ ಗುಂಡಾ ಆಕ್ಟ್ ಹಾಕಿಲ್ಲ, ಇದೊಂದು ಹೊಸ ಪ್ರತೀತಿ ಪ್ರಾರಂಭ ಮಾಡಬೇಡಿ ಅಂತ ಹೇಳಿದ್ರೂ ಕೂಡ ಅವರು ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ, ಬೆಳಗಾವಿಯ ಹಿಂದೂ ಕಾರ್ಯಕರ್ತರ ಮೇಲೆ ಗುಂಡಾ ಆಕ್ಟ್ ಹಾಕಿಲ್ಲ. ಅಲ್ಲಿಂದ ಇವತ್ತಿನ ತನಕ ಕಾಂಗ್ರೆಸ್ನವರು ಇವತ್ತು ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಗುಂಡಾ ಆಕ್ಟ್ ಅನ್ನು ಹಾಕ್ತಾ ಇದ್ದಾರೆ, ರೌಡಿ ಶೀಟರ್ ಓಪನ್ ಮಾಡ್ತಾ ಇದ್ದಾರೆ. ಇದು ಅಶೋಕ್ ಅವರ ಕೊಡುಗೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ. ಇದಷ್ಟೇ ಅಲ್ಲ, ಅವರು ಹೋಮ್ ಮಿನಿಸ್ಟರ್ ಇದ್ದಂತಹ ಸಮಯದಲ್ಲಿ ಪಿ ಎಫ್ ಐನ ಸಾಕಷ್ಟು ಕಡೆ ಗಲಾಟೆ ಆದಂತಹ ಸಮಯದಲ್ಲಿ ಕೇಂದ್ರಕ್ಕೆ ಒಂದೇ ಒಂದು ಪತ್ರವೂ ಕೂಡ ಬರೆಯಲಾರದಂತ ಆರ್ ಅಶೋಕ್ ಅವರು. ಇನ್ನೊಂದು ಘಟನೆಯನ್ನು ತಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಆರ್ ಅಶೋಕ್ ಅವರು ಮತ್ತು ಜಮೀರ್ ಅಹಮದ್ ಇಬ್ಬರು ಮಿಲಾಪಿ ಮಿಲಾಪಿ ಜೊತೆ ಜೋಡಿ ಜೋಡಿದ್ದಾರೆ ಅಂತ ಹೇಳ್ತೀನಿ ನಾನು, ಪಾರ್ಟ್ನರ್ ಇದ್ದಾರೆ ಅಂತ ಅನ್ನುವಂಥದ್ದು ಹೇಳ್ತೀನಿ. ಯಾಕೆ ಅಂತಂದ್ರೆ ಚಾಮರಾಜಪೇಟೆಯ ಮೈದಾನದಲ್ಲಿ ಗಣೇಶನ ಪ್ರತಿಷ್ಠಾಪನೆಗೆ ಅವಕಾಶ ಮಾಡಿ ಕೊಡ ಕೊಡದೇ ಇರೋದಕ್ಕೆ ಇದೇ ಆರ್ ಅಶೋಕ್ ಅವರ ಕಾರಣಕರ್ತರು ಅಂತ ಹೇಳ್ತೀನಿ ನಾನು. ಸರಿಯಾಗಿ ವಾದ ಮಂಡನೆ ಮಾಡದೆ, ಸರಿಯಾಗಿ ಅವಕಾಶವನ್ನು ಕೊಡದೆ, ಹಿಂದೂ ಸಂಘಟನೆಗಳ ಮೇಲೆ ಒತ್ತಾಯವನ್ನು ಮಾಡಿ ಪಕ್ಕಕ್ಕೆ ಸರಿಸಿದಂತಹ ವ್ಯಕ್ತಿ ಆರ್ ಅಶೋಕ್ ಅವರು. ಸೊ ಹೀಗೆ ಆರ್ ಅಶೋಕ್ ಅವರ ಬಣ್ಣ ಅವರ ಬಾಯಿಂದಲೇ ಬಯಲಾಗಿದೆ. ಅಯೋಗ್ಯ ಇವತ್ತು ವಿರೋಧ ಪಕ್ಷದ ನಾಯಕರು ಅಂತ ನಾನು ಹೇಳ್ತಾ ಇದ್ದೀನಿ. ಅಂಥ ವ್ಯಕ್ತಿನ ಕರ್ನಾಟಕದ ವಿರೋಧ ಪಕ್ಷದ ನಾಯ ನಾಯಕ ಆಗಕ್ಕೆ ನಾಲಾಯಕಿದ್ದಾರೆ, ಅವರನ್ನ ತೆಗೆದು ಹಾಕಬೇಕು ಅಂತ ಹೇಳಿ ರಾಜ್ಯ ಅಧ್ಯಕ್ಷರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಮಂಡ್ಯದಲ್ಲೂ ಮಿಲಾಪಿ ಅವ್ರ ಪಕ್ಷದ ಹಿನ್ನೆಲೆಯಲ್ಲಿ ಒಂದೇ ಒಂದು ವ್ಯಕ್ತಿ ಗೆಲ್ಲಲಾರದ ಹಾಗೆ ಮಾಡುವಂತಹದ್ದು ಇದೇ ಆರ್ ಅಶೋಕ್ ಅವರು ಮಾಡಿದಂತಹದ್ದು ಅಂತ ಅನ್ನುವಂಥದ್ದು ಸಾಕಷ್ಟಿದೆ.